Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಆಗಿರುವಂಥ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ಮನೇಲಿ ಮೆಣಸಿನ್ಕಾಯಿನ ನಾವು ಹಸಿಮೆಣಸಿನ್ಕಾಯಿ ಅಥವಾ ಒಣಮೆಣ್ಸಿನ್ಕಾಯಿನ ಬಿಡಿಸ್ತಾ ಇರ್ತೀವಲ್ವ, ಅದ್ರ ತೊಟ್ಟಿರುತ್ತೆ, ಅದನ್ನು ವೇಸ್ಟು ಅಂತ ಎಸೆಯೋಕ್ಕೆ ಹೋಗಬೇಡಿ. ಅದನ್ನು ಹಾಗೆ ಇಟ್ಕೊಂಡು ಓವರ್ ನೈಟು ನೀರು ಹಾಕಿ ನೆನೆಸಿ ಬೆಳಗ್ಗೆ ಎದ್ದು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳಲ್ಲಿ ಹತ್ತುವಂಥ ಕರಿ ಅಂತ ಬರುತ್ತೆ, ಒಂಥರ ಹುಳ ಆಡ್ತಾ ಇರುತ್ತೆ, ಅವೆಲ್ಲ ಇದನ್ನು ಸಿಂಪಡಿಸೋದ್ರಿಂದ ಹುಳಗಳು ಆಡೋದಿಲ್ಲ. ನಾನು ಇದರಿಂದ ಇದನ್ನು ತೊಟ್ಟಿಂದ ನೀರನ್ನು ಉಪಯೋಗಿಸ್ಕೊಂಡು ಮನೆ ಮದ್ದಾಗಿ ಕಾಕ್ರೋಚ್ಗೆ ಮತ್ತು ಸೊಳ್ಳೆಗಳ ನಿವಾರಣೆಗೆ ನಾನು ವಿಡಿಯೋಸಲ್ಲಿ ಮಾಡಿದ್ದೀನಿ. ನೀವು ಕೂಡ ಒಂದು ಸಲ ಹೋಗಿ ನೋಡಿ ಫ್ರೆಂಡ್ಸ್. ನೋಡಿ, ಈ ರೀತಿ ಹಾಕೋದ್ರಿಂದ ಗಿಡಗಳಲ್ಲಿ ಯಾವುದೇ ರೀತಿ ಕ್ರಿಮಿಕೀಟಗಳಿರಲ್ಲ, ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಮನೇಲಿ ತುಂಬ ಕಾಯಿಗಳನ್ನ ಒಡೆದಿರ್ತೀವಿ ನಾವು, ಅದ್ರ ಹೋಲ್ಗಳಿರುತ್ತೆ, ಫ್ರಿಜ್ ಇರಲ್ಲ. ಅಂಥ ಟೈಮಲ್ಲಿ ನಾವು ಏನು ಮಾಡಬೇಕು ಅಂದರೆ, ಉಪ್ಪನ್ನು ಹಾಕ್ಬಿಟ್ಟು ಅದ್ರ ಮೇಲ್ ಒಳಗಡೆ ನೀಟಾಗಿ ಎಲ್ಲ ಕಡೆ ಸವರಬೇಕು. ಈಗ ಸವರಿ ಇಡೋದ್ರಿಂದ ಒಂದು ತಿಂಗಳಾದರೂ ಕೂಡ ಕಾಯಿಗಳು ಹಾಳಾಗಲ್ಲ, ಇಲ್ಲಾಂದರೆ ಹಾಗೆ ಅದು ಬೂಸ್ಟ್ ಬಂದ್ಬಿಡುತ್ತೆ. ಹಾಗಾಗಿ ಈ ರೀತಿ ಮಾಡಿ ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಈಗ ಚಳಿಗಾಲ ಆಗಿರೋದ್ರಿಂದ ಕೈಕಾಲುಗಳೆಲ್ಲ ಮಂಡಿ ನೋವು ಮತ್ತು ಜಾಯಿಂಟ್ ಪೇನ್ ಎಲ್ಲ ಬರ್ತಾ ಇರುತ್ತೆ ಸಾಮಾನ್ಯವಾಗಿ. ಅಂಥ ಟೈಮಲ್ಲಿ ಬೆಳ್ಳುಳ್ಳಿನ ಸ್ವಲ್ಪ ತಗೊಂಡು ಅದನ್ನು ನೀಟಾಗಿ ಜಜ್ಜಿಬಿಟ್ಟು ಕೊಬ್ಬರಿ ಎಣ್ಣೆ ಒಳಗಡೆ ಮಿಕ್ಸ್ ಮಾಡಿ ಕುದಿಸಿ ಹಾಕೋದ್ರಿಂದ ಜಾಯಿಂಟ್ ಪೇನು ತುಂಬ ಚೆನ್ನಾಗಿ ನೀಟಾಗಿ ನಿವಾರಣೆ ಆಗುತ್ತೆ. ಇವಾಗ ನಾನು ಮಾಡ್ತಾ ಇದ್ದೀನಲ್ಲ, ಅದೇ ರೀತಿ ಪ್ರೊಸೀಜರಲ್ಲಿ ನೀವು ಕೂಡ ಮಾಡಿ. ನಾನು ಒಂದು ಹರಳೆ ಇಟ್ಕೊಂಡಿದ್ದೀನಿ, ರೊಟ್ಟಿ ಹಾಕೋ ಹರಳೆ ಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ ಲೋಟದಲ್ಲೂ ಕೂಡ ಮಾಡ್ಕೋಬೋದು. ಅದಕ್ಕೆ ಜಜ್ಜಿರೋ ಅಂಥ ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಅರಿಶಿಣನ ಹಾಕಿ ಸ್ವಲ್ಪ ಬಿಸಿ ಆದಮೇಲೆ ಅದನ್ನು ನೀಟಾಗಿ ಬೇರೆಗೆ ನಾವು ಆರಕ್ಕೆ ಬಿಡಬೇಕು ಒಂದು ಪ್ಲೇಟಿಗೆ ತೊಗೊಂಡು. ಆಮೇಲೆ ನಿಮ್ಗೆ ಎಲ್ಲೆಲ್ಲಿ ನೋವು ಬಂದಿದೆ ಅಲ್ಲೆಲ್ಲ ಕೂಡ ನೀವು ಸ್ವಲ್ಪ ಸ್ವಲ್ಪನೇ ಅದನ್ನು ಹಾಕಿ ಹಾಕಿ ತಿಕ್ತಾ ಬರಬೇಕು. ಇದನ್ನು ಪ್ರತಿನಿತ್ಯ ಮಾಡಿ ಮಾಡೋದ್ರಿಂದ ಇದು ಕಾಲಕ್ರಮೇಣ ನಿಮಗೆ ನೋವು ನಿವಾರಣೆ ಆಗುತ್ತೆ. ಅದರಲ್ಲೂ ಮಂಡಿ ನೋವಿರೋರು ನೈಟು ಈ ರೀತಿ ಮಾಡೋದ್ರಿಂದ ಅದು ತುಂಬ ರಿಲ್ಯಾಕ್ಸ್ ಆಗಿ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ, ಜೊತೆಗೆ ಕ ನೋವು ಕೂಡ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಾಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಹುಣಸೆ ಹಣ್ಣು ಮನೇಲಿ ಜಾಸ್ತಿ ಇದ್ದಾಗ ಅದು ಆಟೋಮೆಟಿಕ್ಕಾಗಿ ಹುಳಗಳಾಡ್ಬಿಡುತ್ತೆ. ನಾವು ಅದನ್ನು ತೆಗಿತಾ ಇರೋದು ಮಾಡ್ತಾ ಇರೋದು ಮಾಡ್ತಾ ಇದ್ರೆ ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಹರಳನ್ನು ಕೂಡ ಹಾಕೊಂಡು ಉಂಡೆಗಳನ್ನ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ಜೊತೆಗೆ ನಮ್ಮ ತಾಯಿ ನನಗೆ ಬಿಲ್ಲೆಗಳ ರೀತಿ ಮಾಡಿಕೊಟ್ಟವ್ರೆ, ಒಳಕಲ್ಲಲ್ಲಿ ಹಾಕಿ ಒನಕೆಯಲ್ಲಿ ಹಿಡಿದುಬಿಟ್ಟು ಬಿಲ್ಲೆ ರೀತಿ ಮಾಡಿ ಮಾ ತೋರಿಸಿದ್ದಾರೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಈ ರೀತಿ ಉಂಡೆಗಳನ್ನಾಗಿ ಮಾಡಿಕೊಂಡು ಒಂದು ಬಾಕ್ ಬಾಕ್ಸ್ಗೆ ಹಾಕೊಂಡು ಇಟ್ಕೊಳ್ಳೋದ್ರಿಂದ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ಜೊತೆಗೆ ನೀವು ತಂದಾಗ ಹುಣಸೆ ಹಣ್ಣನ್ನು ಅದನ್ನು ಸೋಸಿ ಅದರಲ್ಲಿ ಬೀಜಗಳನ್ನ ಡಿವೈಡ್ ಮಾಡಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಮಾಡಿ ಇಟ್ಕೊಳ್ಳಿ. ತುಂಬ ದಿನ, ಒಂದು ಎರಡು ವರ್ಷ ಆದರೂ ಕೂಡ ಹುಣಸೆ ಹಣ್ಣು ಏನೂ ಆಗಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ನಾವು ಜ್ಯೂಸ್ ಮಾಡಬೇಕಾದ್ರೆ ಮತ್ತು ಚಿತ್ರಾನ್ನ ಮಾಡಬೇಕಾದ್ರೆ ನಿಂಬೆಹಣ್ಣು ಬೇಕೇ ಬೇಕು. ಅಂತ ಅಂಥ ಟೈಮಲ್ಲಿ ನಾವು ಈ ಟಿಪ್ಸ್ನ ಫಾಲೋ ಮಾಡಿ. ಯಾಕಂದರೆ ಬೀಜಗಳು ಒಟ್ಟಿಗೆ ಬಿದ್ದಾಗ ಅದು ರೈಸಲ್ಲಿ ನಮಗೆ ಸಿಕ್ಕಿದಾಗ ಅಥವಾ ಜ್ಯೂಸಲ್ಲಿ ಸಿಕ್ಕಿದಾಗ ಒಂಥರ ಚೆನ್ನಾಗಿ ಅನಿಸಲ್ಲ, ಕಹಿ ಅಂಶ ಇರುತ್ತೆ ತಿಂದಾಗ. ಈ ರೀತಿ ನಾವು ಬಜ್ಜಿ ಬೋಂಡ ಹಾಕುವಂಥ ಜಾಲರಿನ ತೊಗೊಂಡು ಅದ್ರ ಮೇಲೆ ರಸನ ಹಿಂಡೋದ್ರಿಂದ ಬೀಜಗಳು ಮೇಲ್ಗಡೆ ಉಳ್ಕೊಳ್ಳುತ್ತೆ, ರಸ ಕೆಳಗಡೆ ಉಳ್ಕೊಳ್ಳುತ್ತೆ, ಡಿವೈಡ್ ಆಗುತ್ತೆ, ತುಂಬ ಚೆನ್ನಾಗಿರುವಂಥ ರಸ ಸಿಗುತ್ತೆ. ಈ ರೀತಿ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ friends. Thank you so much.